ಆಗ್ಲೇ ಹೇಳಿದೆ ಅಪ್ಪನಿಗೆ ಫೋಟೋಸ್ ಅಂದರೆ ಎಷ್ಟು ಇಷ್ಟ ನೋಡಿ. ಆ ಕಾಲದಲ್ಲಿ Facebook ಇಲ್ಲ, ಸೊ ಅಂಥ ಟೈಮ್ಗಳಲ್ಲಿ ಇದೆಲ್ಲ ನೋಡಿ ಇವರೆಲ್ಲ ಬಂದಿರೋದನ್ನೆಲ್ಲ ಹೇಗೆ ಆಲ್ಬಮ್ ಮಾಡಿ ಹಾಕಿದ್ದಾರೆ.
ಹಾಂ,
ಅದು ಫ್ರೇಮ್ ಬೇಕೇ ಬೇಕು ಅನ್ನೋ ಕಾರಣಕ್ಕೆ.
ಹೌದು,
ಸೊ ಉಪ್ಪಿ ಸರ್ ಫಸ್ಟ್ ಬಂದಿರೋದದು. ಹಾಂ, ಗಣೇಶ್ ಸರು.
ಅದು ಇಲ್ಲಿ ಗಣೇಶ್ ಅವ್ರ ಕೈ ಮುಗ್ದಿದ್ದಾರೆ. ಅದು ಯಾವ ಟೈಮಿಂದು? ಅದು ತುಂಬ ಹಳೇದು ಅನ್ಸುತ್ತೆ.
ಹೌದೌದು, ತುಂಬ ಹಳೇದು, ಗೊತ್ತಾಗ್ತಾ ಇದೆಯಲ್ವಾ ನಿಮಗೆ? ಅದು ಮೋಸ್ಟ್ಲಿ ಇರಿ, ನನ್ನ ಮಗ 3 ವರ್ಷ ಚಿಕ್ಕವನು.
ಗಣೇಶ್ ಸರ್ದು ಹೇರ್ ಸ್ಟೈಲ್ ಎಲ್ಲ ನೋಡಿದ್ರೆ. ಓಕೆ, ಮೇಡಮು ಇದ್ದಾರೆ.
3 ವರ್ಷ ಅಂದರೆ ಅವನಿಗೆ
ಅವ್ರ ಮದುವೆ ಅದು ಹೊಸ್ತ?
15 ವರ್ಷ ಆಯಿತು.
ಓಕೆ, ಹಾಂ,
15 ವರ್ಷದ ಹಿಂದೆ ಇದೆಲ್ಲ, 15 ವರ್ಷದ ಹಿಂದೆ.
ಉಪ್ಪಿ ಸರ್ ಬಂದಿರೋದು.
ಹಾಂ, ಫಸ್ಟ್ ಟೈಮು ಉಪ್ಪಿ ಸರ್ ಬಂದಿದ್ದದು.
ಮೇಡಮು
ನನಗೆ ಎಷ್ಟು ಖುಷಿ ನೋಡಿ ಅದು ಫೋಟೋಸ್ ಎಲ್ಲ ನೋಡೋಕ್ಕೆ.
ಈಗ ಶ್ರೀಸಾಮಾನ್ಯರಿಂದ ಸೆಲೆಬ್ರಿಟಿಗಳವರೆಗೂ.
ಅಲ್ಲಿ ಸೃಜನ್ ಸರ್ ಇದ್ದಾರೆ. ಹಾಂ,
ಹೌದು, ಇಷ್ಟು ಜನ ಬರ್ತಾ ಇದ್ದಾರೆ ಇಲ್ಲಿಗೆ ಅಂದರೆ. ಈಗ ಪ್ರಿಯಾಂಕಾ ಮೇಡಮ್ದೊಂದು ನೋಡಿದ್ರೆ ಅವರು ಮಹಾಕಾಳಿಯ ಮಹಾಭಕ್ತೆ, ಯಾಕಂದರೆ ಅವರು ಕೋಲ್ಕತ್ತಾದವರು.
ಹ್ಞೂ, ಹೌದು
ಅಲ್ಲಿ ಮಹಾಕಾಳಿನೇ ಅಲ್ಲಿ ದೇವಿ, ಅವರು ಎಲ್ಲ ಇಡೀ ಕೋಲ್ಕತ್ತಾಗೆ ಅವರು ಒಂಥರ ಶಕ್ತಿ ದೇವತೆ.
ಹೌದು.
ಅಂಥವ್ರು ಇಲ್ಲಿ ಬಂದಮೇಲೆ ಕನೆಕ್ಷನ್ ಹೆಂಗೆ ಶುರುವಾಯ್ತು ಇಲ್ಲಿ ಅಂತ?
ಇಲ್ಲ, ಕನೆಕ್ಷನ್ ಅಂದರೆ ನೋಡಿ, ಕಲ್ಕತ್ತಾ ಕಾಳಿಗೆ ಅಮ್ಮ ಅವರು ಮನೆ ದೇವರು ಅಂತ ಮಾಡ್ತಾರೆ.
ಹ್ಞೂ,
ಸೊ ಅಮ್ಮ ಇಲ್ಲಿ ಸಿಕ್ಕಿದಾಗ ಅವರು ಇದನ್ನೇ ಅವ್ರ ಮನೆದು ಅಂತ ಅಂದ್ಬಿಟ್ಟು ತುಂಬ ಭಕ್ತಿಯಿಂದ ಮಾಡ್ತಾರೆ ಮೇಡಮು.
ಹಾಂ
ಸೊ ಇದೇ ಒಂದು ಕಾರಣಕ್ಕೆ ಏನಾಯಿತು ಅಂದರೆ, ನಮ್ಮ ಒಂದು ಆಲ್ಬಮ್ ಬಗ್ಗೆ ಹೇಳಬೇಕು.
ಹಾಂ
ನಮ್ಮದು ಒಂದು ಬಂಡಿ ಮಹಾಕಾಳಿ ಇದು ವಿಡಿಯೋ ಆಲ್ಬಮ್ ಇದೆ.
ಹಾಂ
ವಿಡಿಯೋ ಆಲ್ಬಮ್ ಮಾಡೋಕ್ಕೆ ದೊರೆಸಾನಿ ಅನ್ನೋ ಹೆಸರಲ್ಲಿ ಅದು ಇದೆ ಈಗಲೂ.
ಹ್ಞೂ,
ಸೊ ಅದು ಜಸ್ಟ್ ಡಾನ್ಸ್ ಸಾಂಗ್ಸ್ ಮಾಡಿರೋದು ನಾವು. ನಾನು ಏನು ಮಾಡಿಬಿಟ್ಟಿದ್ದೀನಿ, ಹೇಗಾದರೂ ಮಾಡಿ ನಾನು ಮೇಡಮ್ ಮುಖ ಆ ಥರ ಅಷ್ಟು ಲಕ್ಷಣ ಕಾಣೋರು ಅವರು ಆಗ ಆ ಟೈಮಲ್ಲಿ ನೋಡಿ ನನಗೆ ಅಮ್ಮನ ನೋಡ್ದಂಗೆ ಆಗ್ಬಿಡೋದು ಅವ್ರನ್ನ ನೋಡಿದ್ರೆ.
ಹೌದು, ಪ್ರಿಯಾಂಕಾ ಮೇಡಮ್. ಹೌದೌದು ಹೌದು, ಕರೆಕ್ಟ್.
ಸೊ ನಾನೇನು ಅಂದ್ಕೊಳ್ತಿದ್ದೆ, ಇಲ್ಲ ಇವ್ರನ್ನ ಹೇಗಾದ್ರೂ ಮಾಡಿ ಒಂದು ಆಲ್ಬಮಲ್ಲಿ ಹಾಕ್ಬೇಕಲ್ಲ, ಅಮ್ಮನ ರೂಪನೇ ಕಾಣುತ್ತಲ್ಲ ಅಂತ ಅಂದ್ಬಿಟ್ಟು ಆಲ್ಬಮ್ ಮಾಡಿದ್ದೀವಿ.
ಹ್ಞೂ
ಆ ಟೈಮಲ್ಲಿ ಮಾಡುವಾಗ ಏನಾಗುತ್ತೆ, ನಾನು ಒಳಗಡೆ ಹೋದೆ ಮೇಡಮ್ ಮನೆಗೆ. ನಾವಂದರೆ ಈ ಥರನೇ ಇದ್ದೀವಿ, ನೀವು ನಾವು ಎಷ್ಟಿದ್ವೋ ಅಷ್ಟೇ ಕ್ಲೋಸ್ ಅಷ್ಟೇ ಇನ್ನು ಆಯಿತಾ. ಹೋಗಿದ್ದೀನಿ, ಸಾಂಗ್ ಕೂಡ ರೆಡಿ ಆಗಿಲ್ಲ. ಅವಾಗ ತಾನೇ ಅವ್ರ ಕಮ್ಬ್ಯಾಕು, ಯಾವುದೋ ಕ್ರೇಜಿ ಸ್ಟಾರ್ ಯಾವುದೋ ಮೂವಿ ಬರ್ತಿತ್ತು ನೋಡಿ ರವಿ ಸರ್ದು, ಅವಾಗ ಕಮ್ಬ್ಯಾಕು ಅವ್ರು ಮಾಡಕ್ಕೆ ರೆಡಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ,
ಸೊ ಅದೇ ಟೈಮಲ್ಲಿ ನಾನು ಹೋಗಿದ್ದೀನಿ, ಕೇಳ್ಬಿಟ್ಟು ಆಚೆಗೆ ಬಂದು ನಿಂತ್ಕೊಂಡು ಹ್ಞೂ ಅಂದ್ಬಿಟ್ರು ಅವರು. ನನಗೆ ಸಾಂಗ್ಸೇ ಇಲ್ಲ ಇಲ್ಲಿ, ಹ್ಞೂ ಅಂದ್ಬಿಟ್ಟಿದ್ದಾರೆ.
ಹಾಂ,
ಇನ್ನು 3 ಡೇಸಲ್ಲಿ ಮಾಡಿಬಿಡು ಲತಾ, ಆಯಿತು ನನಗೆ ರವಿ ಸರ್ದು ಇದಿದೆ ಮೂವಿ ಇದೆ ಅಂತ ಅಂದ್ಬಿಟ್ಟು. ಸರಿ ಮ್ಯಾಮ್ ಅಂತ ಅಂದ್ಕೊಂಡು ಬಂದ್ಬಿಟ್ಟಿದ್ದೀನಿ. ಆಚೆ ಗೇಟಿಂದ ಆಚೆ ಬಂದ್ಬಿಟ್ಟು ನಿಂತ್ಕೊಂಡು ನನಗೇನು ತಲೆ ಕೆಟ್ಟಿದೆ, ನನಗೆ ನಾನೇನು ಕೇಳಬೇಕಿತ್ತ, ನಾನು ಹೋಗಿ ಕೇಳಬೇಕಿತ್ತ, ನಾನು ಅವ್ರು ಸಡನ್ನಾಗಿ 3 ಡೇಸಲ್ಲಿ ಶೂಟ್ ಅಂದ್ಬಿಟ್ರಲ್ಲ ಏನು ಮಾಡೋದು ಅಂತ ಯೋಚನೆ ನನಗೆ.
ಕೇಳ್ಬಿಟ್ಟಿದ್ದೀನಿ.
ಅಷ್ಟರಲ್ಲಿ ನಾನು ಏನು ಮಾಡಿದ್ದೀನಿ, 3 ಡೇಸಲ್ಲಿ ಹೇಳ್ಬೇಕಂದ್ರೆ ಬರೀ 2 ಸಾಂಗ್ಸು ಹೊಸ್ದಾಗಿ ಹಾಡಿಸಿ ಹಳೆ ಸಾಂಗ್ಗಳಿಗೇನೆ ಮೇಡಮ್ಗೆ ಏನು ಬೇಕೋ ಕಾಸ್ಟ್ಯೂಮು 3 ಡೇಸಲ್ಲಿ ಯಾರೂ ನಂಬಲ್ಲ, full complete costume.
ಹೌದು.
Theatre artist ಒಬ್ಬರು ಅಂದರೆ ಹಳೇದು ಸಿನಿಮಾಗಳಲ್ಲಿ ಮಾಡಿ ವರ್ಕ್ ಮಾಡ್ತಾಯಿದ್ರು, ಟ್ರೆಡಿಷ್ನಲ್ ಕಾಸ್ಟ್ಯೂಮು ಮತ್ತು ಭರತನಾಟ್ಯದು ಅದೆಲ್ಲ ಹಳೆ ಸಿನಿಮಾ ದೇವ್ರದ್ದು ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಅವರ ಮಗ ಒಬ್ಬರು ಇಲ್ಲೇ ಇದ್ದಾರೆ ನಮ್ಮ ಕತ್ತರಗುಪ್ಪೆಲ್ಲೇ.
ಹ್ಞೂ,
ಅವ್ರು ಇವಾಗ ಇದು ಜೆಂಟ್ಸ್ ಟೈಲರ್ ಆಗಿಬಿಟ್ಟಿದ್ದಾರೆ ಆ್ಯಕ್ಚುಲಿ.
ಓಕೆ. ಹಾಂ,
ಬಟ್ ಆದರೆ ನಾನು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಪ್ಲೀಸ್ ಮೇಡಮ್ಗೋಸ್ಕರ ಏನಾದರೂ ಮಾಡಿ 3 ಡೇಸಲ್ಲಿ ಕಮಿಟ್ ಆಗಿಬಿಟ್ಟಿದ್ದೀನಿ ಅಂತ ರಾತ್ರೋರಾತ್ರಿ ಹೊಲ್ಕೊಟ್ಟಿದ್ದಾರೆ ನನಗೆ 8 ಡ್ರೆಸ್.
ಮೈ ಗಾಡ್,
ನಿಜವಾಗ್ಲೂ ಅದೆಲ್ಲ ಅಮ್ಮನವ್ರು ಮಿರಾಕಲ್ಸೇ ಮಾಡ್ಕೊಟ್ಟಿರೋದು ನಮಗೆ, ಯಾರು ಸುಮ್ಮನೆ ಹೇಳೋಕ್ಕಾಗಲ್ಲ ಅದನ್ನು.
ನಿಜ ನಿಜ.
ಆಮೇಲೆ ನೋಡಿದ್ರೆ ಇನ್ನು ಜ್ಯುವೆಲ್ರಿ ಪಾರ್ಟ್ ಬಂದಾಗ ಇಲ್ಲಿ ಅಮ್ಮನವ್ರದ್ದು ಹಾಕ್ತಾ ಇದ್ದೀನಿ, ಬಟ್ ನಮ್ಮ ಅಮ್ಮಂದು ಒರಿಜಿನಲ್ ಒಡವೆಯಲ್ಲಿ ಹಾಕ್ತೀನಿ ಅಂದಾಗ ಫುಲ್ ವೆಯ್ಟು. ಆ ವೆಯ್ಟ್ ಇರೋ ಒಡವೆನ ಅವ್ರು ಹಾಕ್ಕೊಂಡು ಡಾನ್ಸ್ ಮಾಡಬೇಕು, ಸಾಂಗ್ಸ್ ಅಲ್ವಾ ನಮ್ಮದು.
ಅಯ್ಯೋ
ಸೊ ಏನು ಮಾಡೋದು ಅಂದ್ಬಿಟ್ಟು ಕೆಲವೊಂದು ಮಾತ್ರ ಸೆಲೆಕ್ಷನ್ ಮಾಡಿಕೊಂಡು ಇನ್ನಷ್ಟು ಒಂದಷ್ಟು ನಾನು ಮಾಮೂಲಿ ನಮ್ಮ ಸಿಟೀಲಿ ನಾವು ಇಲ್ಲಿ ಅಮ್ಮಂಗೆ ತರಿಸ್ತೀವಲ್ಲ, ಅಲ್ಲಿ ಹೋಗ್ಬಿಟ್ಟು ತೊಗೊಂಡು ಬಂದೆ. ಆಮೇಲೆ ನೋಡಿದ್ರೆ ಅಮ್ಮನವ್ರದ್ದು ತಾಳಿ ಹಾಕಿಸ್ತಿದ್ದೀನಿ, ಮತ್ತು ತ್ರಿಶೂಲ ಇವಾಗಲೂ ಅಮ್ಮ ಇಟ್ಕೊಳ್ಳೋದನ್ನು ಕೊಡ್ಸಿದ್ದೀನಿ. ಮೇಡಮ್ ಹೇಳ್ಬಿಟ್ರು, ಇಲ್ಲ ಲತಾ ನೀನೇನು ಒರ್ಜಿನಲ್ ಕೊಡ್ತಾ ಇದೀಯ ಎಲ್ಲನೂ, ನಾನು ಹಂಗಾರೆ ತುಂಬ ಶ್ರದ್ಧೆಯಿಂದ ಮಾಡಬೇಕಿದು, ವ್ರತ ಥರ ಇರಬೇಕು ಅಂತೇಳಿ. ಪಾಪ ನಾನು ಏನೂ ಕೇಳಿಲ್ಲ ಅವ್ರನ್ನ, ಏನೂ ಡಿಮ್ಯಾಂಡ್ ಇಟ್ಟಿಲ್ಲ, ನನಗೊಂದು ಪೇಸನೂ ಕೇಳಿಲ್ಲ ಹೇಳ್ಬೇಕಂದ್ರೆ. ಅವರೇನೇ ವ್ರತ ಥರ ಊಟ ತಿಂತಿಲ್ಲ, ತಿಂಡಿ ತಿಂತಿಲ್ಲ.
ಹೌದಾ?
ಬೆಳಗ್ಗೆ ನಮ್ಗೆ ಶೂಟಿಂಗ್ 8 ಗಂಟೆ ಅಂದರೆ ಪಾಪ 7:30ಗೆಲ್ಲ ಟಕ್ಕಂತ ಗಾಡಿ ಬರೋದು. ಎಷ್ಟು ನಮಗೆ ನಿಜವಾಗ್ಲೂ ಅದೆಲ್ಲ ಇವಾಗ ನೆನ್ಸ್ಕೊಂಬಿಟ್ರೆ ಮ್ಯಾಮ್ ಹಿಂಗೆಲ್ಲ ಇದ್ರ ಅಂತ ಅನ್ಸುತ್ತೆ ಅಷ್ಟು. ಅವಾಗ ಅವರು
ಆ್ಯಕ್ಚುಲಿ ಈಗ ಪ್ರಿಯಾಂಕಾ ಮ್ಯಾಮ್ ಅಂದ ತಕ್ಷಣ ನಾನೊಂದು ವಿಷಯ ನಿಮ್ಗೆ ಹೇಳಲೇಬೇಕು.
ಹೌದು, ಅವ್ರ ಮನೇಲೆ.
ನಮ್ಮಿಬ್ರು ಭೇಟಿ ಆಗಿದ್ದು ಅವ್ರ ಮನೇಲೆ. ಆ್ಯಕ್ಚುಲಿ ನನಗೆ ಇದು ಹೆಂಗೆ ಒಂದಕ್ಕೊಂದು ಕನೆಕ್ಟ್ ಆಗ್ತಾ ಇದೆ ಅಂದರೆ, ಅವ್ರ ಮನೇಲೇ ನಾನು ನಿಮ್ಮನ್ನು ಫಸ್ಟ್ ನೋಡಿದ್ದು. ಆಮೇಲೆ ನಾನು ಸುಮ್ಮನೆ ಸಂಕೋಚ ಪಟ್ಕೊಂಡು ಸುಮ್ಮನೆ ಹಿಂದೆ ನಿಂತಿದ್ದೆ. ನಾನು ಮೇಡಮ್ಗೆ ಕಾಯ್ತಾ ಇದ್ದೆ, ಶೂಟ್ ಮಾಡಬೇಕಿತ್ತು ನಾವು. ಇಲ್ಲಿದ್ದಾರೆ ನಮ್ಮ ಕ್ಯಾಮ್ರಾಮನ್, ಅವರೇ ಇದ್ದರು ಅಲ್ಲಿನೂ ಕೂಡ. ಅವ್ರಿಗೆ ನೆನಪಿದೆಯೋ ಇಲ್ಲ ಆಮೇಲೆ ಕೇಳೋಣ ನಾವು. ಬಟ್ ಕಾಯ್ತಾ ಇದ್ವಿ. ಅವ್ರು ಆಮೇಲೆ ನನ್ನ ಜಾಯಿನ್ ಮಾಡಿಸ್ಕೊಂಡ್ರು ಹಿಂಗಂದ್ರು. ಅದಕ್ಕೆ ನಾನು ಹ್ಞೂ ಬಾ ನೀನು ಜೊತೆಲಿ ಜೊತೆಲಿ ನಿಂತ್ಕೊಂಡು ನೀವು ಅವತ್ತೇ ಒಂದು ಒಳ್ಳೆ ಕಂಫರ್ಟ್ ಝೋನ್ ಕೊಟ್ಟು ಅವತ್ತು.
ಇಲ್ಲ, ನಮಗೆ ನೀವು Facebook ಫ್ರೆಂಡ್ ಇದ್ದೀರಿ, ಬಟ್ ಅದೇ ಒಬ್ರಿಗೊಬ್ರು ಮಾತಾಡ್ತಿಲ್ಲ.
ಅದೇ ಒಬ್ರಿಗೊಬ್ರಿಗೆ ಗೊತ್ತಿಲ್ಲ,
ನೀವು ಇಲ್ಲಿ ಬರ್ತೀರಿ, ನಮಗೆ ಸಾಮಾನ್ಯ ದೇವಸ್ಥಾನದಲ್ಲಿ ಬಂದಾಗ ನಾವು ಯಾರೂ ತೊಂದರೆ ಕೊಡಲ್ಲ.
ಗೊತ್ತಾಗಲ್ಲ.
ನಮ್ಮ ಮನೇಲಿ ಯಾರು ಅಷ್ಟೇ ಹೋಗಿ ಮಾತಾಡ್ಸೋದಾಗ್ಲಿ ಏನಾದ್ರೂ ಪ್ರೀತಿಯಿಂದ ಮಾತಾಡ್ತೀವಿ.
ಹೌದೌದು
ಗೊತ್ತಾದರೆ ಮುಖ, ನೀವು ಮುಖ ಕೊಟ್ಟರೆ ನೀವು ಖಂಡಿತ ಬಿಡಲ್ಲ ನಾವು, ಅಷ್ಟು ಚೆನ್ನಾಗಿ ಎಲ್ಲರೂ ನಮ್ಮ ಮನೇಲಿ ಪ್ರತಿಯೊಬ್ಬರು ಹಾಗೇನೆ.
ಹೌದು. ಹ್ಞೂ
ಬಟ್ ಏನಾಗುತ್ತೆ ಅಂದರೆ ನೀವು ಇಲ್ಲಿ ಸಿನಿಮಾ ಒಂದು ಕೆಲಸಕ್ಕೋಸ್ಕರ ಬಂದಿರ್ತೀರಿ, ಏನೋ ಪ್ರೆಸ್ ಮೀಟ್ಗಳಿರ್ತವೆ, ಈ ಟೈಮಲ್ಲಿ ನಾವು ತೊಂದರೆ ಕೊಡೋಕ್ಕಾಗಲ್ಲ, ಈ ಥರ ಮೈಂಡ್ ಇರ್ತಿತ್ತು ನಮಗೆ.
ಹೌದು ಹೌದು ಹೌದು.
ಬಟ್ ಅಲ್ಲಿ ನೀವು ಹತ್ರದಲ್ಲಿ ನಂಗೆ ಸಿಕ್ಕಿದ್ರಲ್ಲ, ಹಂಗಾಯ್ತು
ಅಲ್ಲಿ ತುಂಬ ಹತ್ರ ಆದ್ವಿ ನಾವು. ಬಟ್ ಅದು ಬಾಂಡಿಂಗಿಗೆ ತುಂಬ ರೆಗ್ಯುಲರ್ ಮೀಟ್ ಆಗಬೇಕು, ದಿನಾ ಮಾತಾಡಬೇಕು ಅನ್ನೋದಿರಲ್ಲ.
ಅನ್ನೋದಿಲ್ಲ.
ಒಂದು ಟೆಲಿಪತಿಕ್ ಸೆನ್ಸ್ ಇರುತ್ತೆ, ಅದು ಯಾವಾಗಲೂ ಕನೆಕ್ಟ್ ಆಗಿರುತ್ತೆ. ಅದಿವತ್ತು ನನ್ನ ಇಲ್ಲಿವರೆಗೂ ಎಳ್ಕೊಂಬಂದಿದೆ, ನನ್ಗೆ ಖುಷಿ ಆಗ್ತಿದೆ.
ಆಮೇಲೆ ಯಶ್ ಅವರು ಬಂದಿದ್ದಾರೆ. ಯಶ್ ಸರ್ದು ಇದು ರಾಜ ಹುಲಿಲಿ ಕೆ ಮಂಜಣ್ಣ ಅಮ್ಮನವ್ರನ್ನ ತಗೊಂಡು ಹೋಗಿದ್ದಾರೆ.
ಹಾಂ, ರಾಜಹುಲಿ. ಹಾಂ,
ಅಮ್ಮನವ್ರ ವಿಗ್ರಹ ಇದೆ, ಅದ್ರಲ್ಲಿ ಹೆಸರು ಕೂಡ ಇದೆ ನೋಡಿ, ಬಂಡಿ ಮಹಾಕಾಳಿ ಅಮ್ಮನ ಆಶೀರ್ವಾದ ಅಂತ.
ಇಲ್ಲಿಂದ? ಹೌದು ಹೌದು ಹೌದು. ನಾವು ಅದನ್ನೆಲ್ಲ ಇಲ್ಲಿಂದನೇ ತಗೊಂಡೋಗಿದ್ದಾರೆ ಅಂತ ಅನ್ಕೊಂಡಿವಿ.
ಇಲ್ಲ, ನಮ್ದೇ ಅಮ್ಮ ಹೋಗಿರೋದು, ಅದ್ರಲ್ಲಿ ಬಂಡಿ ಮಹಾಕಾಳಿ ಅಮ್ಮ ಅಂತಾನೂ ಹೇಳಿದಾರೆ ನೋಡಿ.
ಹ್ಞೂ ಹಾಂ,
ಸೊ ಅದಾದ್ಮೇಲೆ ಈಗ್ಲೂ ಇವರು ನಂದಿನಿ ಅವ್ರು ಬರ್ತಾರೆ ರೆಗ್ಯುಲರ್ ಆಗಿ, ಅಮ್ಮ ಬರ್ತಾರೆ.
ಹೌದಾ? ಹಾಂ,
ಅಮ್ಮನೂ ಅಷ್ಟೇ ಲೈನಲ್ಲೇ ನಿಂತ್ಕೊಂಡು ಹೋಗೋರು ಅವಾಗೆಲ್ಲ ಅವರು.
ಹ್ಞೂ.
ಆಮೇಲೆ ನಾವೇ ಗುರ್ತು ಮಾಡಿಕೊಂಡು ಕರೆಯಕ್ಕೆ ಶುರು ಮಾಡಿದ್ದು, ಬನ್ನಿ ಬೇಗ.
ನಂದಿನಿ ತುಂಬ ಸಂಕೋಚದ ಹುಡುಗಿ ಅದು.
ಅಯ್ಯೋ ತುಂಬ ಸಂಕೋಚ.
ಯಶ್ ಅವ್ರ ತಂಗಿ.
ಹೌದು, ನಾವು ಮತ್ತೆ ಇವ್ರ ಬಗ್ಗೆನೂ ನಾವು ಮಾತಾಡಕ್ ಹೋಗಲ್ಲ.
ಯಶ್ ಅವ್ರ ಬಗ್ಗೆನೂ ಅಷ್ಟೇ ಅವರು.
ಯಾಕಂದ್ರೆ ನಂದಿನಿ ಅವರಂದ್ರೆ ಅಷ್ಟೇ, ಅವ್ರು ನಮಗೆ ಅಮ್ಮನ ಡಿವೋಟಿ, ತುಂಬ ಹಂಬಲ್ ಹುಡುಗಿ, ಒಳ್ಳೆ ಇನ್ನೋಸೆಂಟ್ ಹುಡುಗಿ.
ಹೌದು ಹೌದು, ಅಯ್ಯೋ ಅದು ತುಂಬ ಮುದ್ದು.
ಸೊ ಇಷ್ಟೇ ನಾವು ಮಾತಾಡಬೇಕು, ನಮ್ಮದು ಒಂದು ಬಾಂಧವ್ಯ ಹೀಗೆ ಇರಬೇಕು. ಒಂದು ಭಕ್ತರಾಗಿ ಬಂದಿದ್ದಾರೆ ಅಂದರೆ ಇಷ್ಟೇ.
ಹೌದು ಹೌದು,
ಅದು ಬಿಟ್ಟು ಅದ್ರ ಹೊರತಾಗಿ ನಾವು ಎಷ್ಟು ಸರ್ ಹೇಗಿದ್ದಾರೆ, ರಾಧಿಕಾ ಅವ್ರು ಹೇಗಿದ್ದಾರೆ, ಇದೆಲ್ಲ ನಾವು ಕೇಳಕ್ಕೆ ಹೋಗಲ್ಲ. ಅವರು ಅಷ್ಟೇ, ಸಿನಿಮಾ ನಾವು ಯಾವುದು ಮಾತಾಡಲ್ಲ.
ಪರ್ಸ್ನಲ್ ಆಗಿ ನಾವು ಕನೆಕ್ಷನ್ ಅಷ್ಟೇ ನಾವು.
ನೋ, ಯಾರ ಹತ್ರನೂ ನೋ ಪರ್ಸನಲ್ ಕನೆಕ್ಷನ್ಸು, ಜಸ್ಟ್ ಅಷ್ಟೇ.
ಹೌದು,
ಬಂದಿದ್ದೀರಾ ಭಕ್ತರಾಗಿ, ನಿಮ್ಮ ಮನೇಲಿ ಏನು ತೊಂದರೆಗಳಿದೆ, ತಾಪತ್ರೆ ಏನು, ಅದಕ್ಕೇನು ನೀವು ಅಮ್ಮನಿಗೆ ಪೂಜೆ ಪುನಸ್ಕಾರ ಮಾಡ್ಬೋದು, ಇಷ್ಟೇ.
ಮಾಡಬೇಕು ಮಾಡ್ಬೋದು.
ಬಟ್ ಇದೂ ಅಷ್ಟೇ.
ಪುಷ್ಪಮ್ಮನೂ ಬಂದಿದ್ದೀರಾ?
ಹ್ಞೂ, ಪುಷ್ಪಮ್ಮ ಮುಂಚೆ ಬರ್ತಿದ್ರು ಅವರು, ಈಗ ಸದ್ಯಕ್ಕೆ ಈಗಿಲ್ಲ, ಸದ್ಯಕ್ಕೆ ಏನೂ ಬಂದಿಲ್ಲ ಅನ್ಸುತ್ತೆ.
ಹಾಂ, ಇವಾಗ ಊರಿಗೆ ಶಿಫ್ಟ್ ಆಗಿದ್ದಾರಲ್ಲ, ಹಂಗಾಗಿ ಬರ್ತಾ ಇಲ್ಲ.
ಈಗ ಒಂದು ಅದೇ ಗೊತ್ತಿಲ್ಲ, 2-3 ಇಯರ್ಸಿಂದ ನಾವು ನೋಡಿಲ್ಲ ಅವ್ರನ್ನ.
ಊರಲ್ಲಿ ಇರ್ತಾರಲ್ಲ ಜಾಸ್ತಿ, ಅದಕ್ಕೆ. ಹ್ಞೂ,
ಅದಕ್ಕೆ ಮುಂಚೆ ಆದರೆ ನಂದಿನಿ ಅವ್ರು ಬರ್ತಾರೆ ಮಾಮೂಲಿ.
ನಂದಿನಿ ಬರ್ತಾರೆ. ಹಾಂ, ನಂದಿನಿ ತುಂಬ ಸ್ವೀಟ್ ಸ್ವೀಟ್ ಅವರು.
ಅವ್ರೊಂಥರ ಸ್ವೀಟೇ ನಮಗೆ ಯಾವಾಗಲೂ ಅಷ್ಟೇ. ನಾನು ಎಲ್ಲೇ ಇದ್ರು ಪಾಪ ಹುಡ್ಕೊಂಡು ಮಾತಾಡ್ತಾರೆ ಕೂಡ.
ಹೌದು, ಒಂದು 15 ವರ್ಷದ ಪರಿಚಯ ಅವರು.
ಹಾಂ, ಓಕೆ.
ಎಂದೂ ಒಂದು ದಿನಾನೂ ನಾನು ಅಷ್ಟು ದೊಡ್ಡ ಸ್ಟಾರ್ ತಂಗಿ ಅನ್ನೋದು ಎಲ್ಲೂ ಕಾಣಿಸಲ್ಲ ಅವ್ರಿಗೆ, ಅಷ್ಟು ಒಳ್ಳೆ ಮಗಳು ಅವಳು.
ಇಲ್ಲ, ಹೇಳ್ತಿಲ್ವ ಯಾವತ್ತೂ ಕೂಡ ಅಷ್ಟೇನೆ. ಯಶ್ ಅವ್ರ ತಂಗಿ ಅಂದ್ರೆ ಅದು ಬೇರೆ ರೇಂಜ್ ಆಗ್ಬಿಟ್ಟಿದೆ ಈಗ. ಬಟ್ ಆದರೆ ಅವ್ರು ಆ ಥರನೇ ನಡ್ಕೊಳ್ಳಲ್ಲ, ಅದು ನಮಗೆ ಖುಷಿ.
ಹೌದು ಹೌದು,
ಸೊ ನಮಗೆ ಉಪ್ಪಿ ಸರ್ ಅವರ ವೈಫ್ ಇವಾಗ ಹೇಳ್ತಿಲ್ವ, ಅವ್ರ ವೈಫ್ ಅನ್ನೋದು ಇಲ್ಲ, ಸ್ಟಾರ್ ವೈಫು ಅನ್ನೋದಿಲ್ಲ. ಮೇಡಮ್ ಕೂಡ ಹಾಗೇನೆ, ಶಿವಣ್ಣ ಅವ್ರು ಹಾಗೇನೆ, ಗಿರ್ಜಮ್ಮ, ಗಿರ್ಜಾ ಲೋಕೇಶಮ್ಮ, ಈ ದೊಡ್ಡ ದೊಡ್ಡವ್ರನ್ನೆಲ್ಲ ನೋಡ್ಬಿಟ್ಟೆ ನನಗೆ ಏನಿಲ್ಲ ಸಾಧನೆ ಇಲ್ಲ.
ಹಾಂ, ಡೌನ್ ಟು ಅರ್ತ್ ಹೆಂಗಿರ್ಬೇಕು.
ಎಷ್ಟಿರ್ತಾರೆ ಅವರೆಲ್ಲ ಹಳೆ ಕಾಲದ ನಟರುಗಳು, ಅವ್ರು ಏನೇನೆಲ್ಲ ಕಷ್ಟಪಟ್ಟು ಸಾಧನೆ ಮಾಡಿದ್ದಾರೆ.
ಅಯ್ಯೋ
ಇವಾಗಾದರೂ ಡಿಜಿಟಲಿ ಎಲ್ಲ ಅಪ್ಗ್ರೇಡ್ ಆಗಿರುವಂಥದ್ದನ್ನ ಮುಂದೆ ನಿಂತ್ಕೊಂಡು ನಾವು ಆ್ಯಕ್ಟ್ ಮಾಡ್ತೀವಿ.
ಹೌದು ಹೌದೌದು,
ಬಟ್ ಅವರು ಆ ರೀಲ್ಸ್ ಕಾಲದಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟು ಒಂದು ಕ್ಯಾರವಾನ್ಸ್ ಇವಾಗಾದರೂ ಇದೆ, ಅವಾಗ ಏನಿಲ್ಲ ಪಾಪ, ರೆಡಿ ಆಗೋಕ್ಕೂ ತೊಂದರೆ ಪಡ್ತಿದ್ರಂತೆ.
ಕಷ್ಟಪಟ್ಟು ಮಾಡಿರ್ತಾರೆ.
ಅಮ್ಮನ ಅನುಭವ ಕೇಳ್ತಾ ಅದೇನೇ ಹೇಳ್ತಿಲ್ವ, ಈ ಥರ ದೊಡ್ಡ ದೊಡ್ಡವ್ರು ಕೇಳ್ತಾ ಇರ್ತೀವಿ.
ಹೌದು, ಹಾಂ, ಅದು ಅವರು ನನಗೆ ಅಂತಿದ್ದೆ ಆ ಕನೆಕ್ಷನ್ ಹೆಂಗಿತ್ತು, ಹೆಂಗೆ ಇದಾಯ್ತು?
ಆಮೇಲೆ ನಾಗಿಣಿ ಭರಣ ಅವ್ರದ್ದು, ಅವ್ರು ನನ್ನ ಮಗನ ಸಿನಿಮಾ ಮಾಡಿದ್ರು. ಇಲ್ಲ, ಅದೊಂಥರ ಬೇರೆ ಥರ ಬಿಡಿ. ಅದು ಮಗನಿಗೆ ಸಿನಿಮಾ ಮಾಡಿದ್ರು ಅವರು, ಅಲ್ಲಮ್ಮಲ್ಲಿ ಕರೆಸಿ ಒಂದು ಸಿನಿಮಾ ಅಲ್ಲಿ ಅವ್ನ ಆ್ಯಕ್ಟ್ ಮಾಡಿಸಿದ್ರು.
ಹಾಂ ಹಾಂ, ಹ್ಞೂ,
ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಅವ್ರೇನು ಮಾಡಿಬಿಟ್ರು, ಪ್ರೊಡ್ಯೂಸರ್ ಒತ್ತಡಕ್ಕೇನೋ ಅದನ್ನ ಎಡಿಟ್ ಮಾಡಾಕ್ಬಿಟ್ಟಿದ್ರು ನನ್ನ ಮಗಂದು.
ಅಯ್ಯೋ,
ತುಂಬ ಚೆನ್ನಾಗಿ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು ಹೇಳ್ದವರು ಇಲ್ಲಿ ದೇವಸ್ಥಾನಕ್ಕೆ ಒಳಗಡೆ ಬಂದರು, ಗರ್ಭಗುಡಿ ಇನ್ನೇನು ಹೋಗ್ಬೇಕು ನಾವು, ನಾ ಜೊತೆಲಿ ಕರ್ಕೊಂಡು ಹೋಗಿದ್ದೀನಿ ನಾನು.
ಹ್ಞೂ,
ಏ ಸಾರಿ ಕಣಮ್ಮ, ಹಿಂಗಾಗೋಯ್ತು, ಪ್ರೊಡ್ಯೂಸರ್ ಅವ್ರ ಕಡೆ ಹುಡುಗನ್ನೇ ಹಾಕೋಬೇಕು ಅಂದ್ಬಿಟ್ರು, ನಾನು ನಿನ್ನ ಮಗನ ಎಡಿಟ್ ಮಾಡಿಬಿಟ್ಟಿದ್ದೀನಿ, ಆದರೆ ಭಾಳ ಚೆನ್ನಾಗಿ ಮಾಡೋನೆ ಅವನು. ನನಗೇನಾಯಿತು ಅಂದರೆ 6 ವರ್ಷದ ಹುಡುಗ ಅವನು, ತುಂಬ ಹರ್ಟ್ ಆಯಿತು ನನಗೆ.
ಹಾಂ,
ಏನಪ್ಪ ಹಿಂಗಾಗೋಯ್ತು, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂತೆಲ್ಲ ಖುಷಿಯಿಂದ ನಂಗೆ ಫೋಟೋಸ್ ಎಲ್ಲ ಕಳಿಸಿ ಹಿಂಗೆ ಎಡಿಟ್ ಮಾಡಿಬಿಟ್ರಲ್ಲ ಅಂದ್ಕೊಂಡೆ. ಬಟ್ ಹೇಳಿದ್ರು ಅವರು, ನೀನು ಬೇಜಾರು ಮಾಡ್ಕೊಬೇಡ, ಇವತ್ತೆಲ್ಲ ನಾಳೆ ನಾನು ಅವ್ನು ಸಿನಿಮಾ ಮಾಡ್ತೀನಿ ಅಂದರು.
ಹ್ಞೂ,
ಬಟ್ 6 ವರ್ಷದಲ್ಲಿ ಅವ್ರು ಹೇಳಿದ್ದಕ್ಕೆ 10 ವರ್ಷ ಬಿಟ್ಟು ಮಾಡಿದ್ದಾರೆ ಈಗ.
ಓ <laughs> ಗ್ರೇಟ್.
ಅದು ಅಷ್ಟೇ, ಅದು ಕೋಇನ್ಸಿಡೆಂಟ್ಲಿ ನನಗೆ ಸಿನಿಮಾ ಮಾಡಬಹುದು ಅಂತ ಹೇಳಿದ್ರು. ಅರ್ಜುನ್ ಗುರುಗಳನ್ನ ಮೀಟ್ ಮಾಡಕ್ಕೆ ಹೋಗಿದ್ದೆ ನನ್ನ ಫ್ರೆಂಡ್ ಮೂಲಕ.
ಹ್ಞೂ ಹ್ಞೂ
ಸೊ ಸಿನಿಮಾ ಮಾಡಿ ಇನ್ಮೇಲೆ ರಾಜಕೀಯದೆಲ್ಲ ಸ್ವಲ್ಪ ಆಸಕ್ತಿ ಬಿಡಿ, ಕಮ್ಮಿ ಮಾಡಿ ಅಂತ ಹೇಳಿ ಕಳ್ಸಿದ್ರು ಅವರು ನನಗೆ. ಆಮೇಲೆ ನೋಡೋಣ ಅಂದ್ಬಿಟ್ಟು ಒಂದು ಸ್ಟೆಪ್ಪು ನನ್ನ ಮಗನಿಗೆ ಟ್ರೈ ಮಾಡೋಣ ಅಂತ ಹಿಂಗೆ ಮುಂದೆ ಇಟ್ವಿ. ಇಟ್ಟು ಅಮ್ಮನ ಕೇಳ್ಕೊಂಡು ಬಂದೆ. ಬಂದು ಹಿಂಗೆ ಅಂಗಡಿಗೆ ಹೋಗ್ತಾ ಇದ್ದೀನಿ, ಅಂಗಡೀಲಿ ಅಮ್ಮ ಬಂದು ಕೂತಿದ್ದಾರೆ. ನಿನ್ನ ಮಗನಿಗೆ ಸಿನಿಮಾ ಮಾಡಬೇಕಾ, ಇಷ್ಟ ಇದೆ ಅಂತ ಹೇಳ್ದೆ ಅಲ್ವಾ, ಭರಣ ಹೇಳಿದ್ರು, ಮಾಡಂಗಿರಿ ಇವಾಗಲೇ ಅಂತೆ ಮಾಡ್ಬಿಡು ಅಂದರು.
ಹ್ಞೂ, ಅಯ್ಯಪ್ಪ,
ನನಗೆ ಫುಲ್ ಖುಷಿ, ಓ ಹೌದಾ, ಸರಿ ಸರಿ ಮಾಡೋಣ.
ಚಿನ್ನಾರಿ ಮುತ್ತ 2 ಮಾಡಿಬಿಡೋಣ ಅಂತ ಇದ್ದಿದ್ದು ನಮಗೆ.
ಹ್ಞೂ
ನೋಡಿದ್ರೆ ಅದು ಕತೆನೇ ಹೊಂದಾಣಿಕೆ ಆಗಲಿಲ್ಲ. ಎಷ್ಟು ಎಷ್ಟು ಕತೆ ನೋಡಿದ್ದೀವಿ ಅಂದರೆ ಲೆಕ್ಕ ಇಲ್ಲ. ಅಷ್ಟು ನೋಡಿ ಫೈನಲಿ ಆಗದೆ ಇದ್ದಾಗ ಒಂದು ಜೀನಿಯಸ್ ಮುತ್ತ ಅಂತ ಸಬ್ಜೆಕ್ಟ್ ತುಂಬ ಚೆನ್ನಾಗಿತ್ತು ಇವಾಗ ಆಗಿದ್ದು.
ಹ್ಞೂ ಇವಾಗ ಅದು
ಸೊ ಅದನ್ನು ಡೆಬ್ಯೂ ಡೈರೆಕ್ಷನ್ನು ನಾಗಿಣಿ ಪರಿಣಾಮ ಮಾಡಿದ್ರು.
ಹ್ಞೂ
ಅದು ಒಂಥರ ಚೆನ್ನಾಗಾಯಿತು. 25 ಡೇಸ್ ಮಾಡಿದ್ದೀವಿ. ನಮ್ಗೆ ಏನಂದರೆ ರಿಲೀಸಿಂಗ್ ಟೈಮ್ ರಾಂಗ್ ಆಗಿರ್ಬೋದು, ಯಾಕಂದರೆ ಭೀಮಾ ಅದೇ ದಿನ ರಿಲೀಸಿಂಗು. ಸೊ ನಮಗೇನಂದರೆ ನಾಗರ ಪಂಚಮಿ ದಿವಸನೇ ನಮ್ಮದು ಮುಹೂರ್ತ ಆಗಿದ್ದು ಸಿನಿಮಾ, ಅವತ್ತೇ ನಾವು ರಿಲೀಸ್ ಮಾಡೋಣ ಅನ್ನೋದಿತ್ತು.
ಅಯ್ಯೋ, ಅವತ್ತೇ ರಿಲೀಸ್ ಆಗಲಿ.
ಸೊ ನಾನು ಎಲ್ಲ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲರಿಗೂ ಹೇಳ್ಬಿಟ್ಟಿದ್ದೀನಿ. ಸೊ ಚೇಂಜ್ ಮಾಡಿ ಪರವಾಗಿಲ್ಲ ಬಿಡಿ ಅಂದ್ಬಿಟ್ಟು ಅದೇ ದಿನ ಏನಾಗುತ್ತೋ ಹಾಲು ನೀರು ಎಲ್ಲ ಅಮ್ಮನರಲ್ಲೇ ಹಾಕ್ಬಿಟ್ಟು ಬಿಟ್ಬಿಡೋಣ, ಅವ್ರ ಪಾದದಲ್ಲೇ ಇರುತ್ತೆ, ಅವ್ರು ಎಲ್ಲಾದರೂ ಹಾಕ್ಬಿಡ್ಲಿ ನಮ್ಮನ್ನ.
ಅದೊಂದು ಫಸ್ಟ್ ಸ್ಟೆಪ್ಪು ಬಿಡಿ, ಇನ್ಮೇಲೆ ದೊಡ್ಡದಿದೆ ದಾರಿ, ಎಲ್ಲ ಹೆಜ್ಜೆನೂ.
ಅಷ್ಟೇ. ಇಲ್ಲ, ಮಗನಿಗೆ ಅಂತ ಮಾಡಿದ್ದೀನಲ್ಲ, ಮಗ ಫಸ್ಟ್ ಸಿನಿಮಾದಲ್ಲೇ ಇಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂತ ಹೆಸರು ತಗೊಂಡಿದ್ದಾನೆ.
ಹಾಂ,
ಸೊ ಅದಕ್ಕಿನ್ನ ಏನು ಬೇಡ, ಪರವಾಗಿಲ್ಲ. ಇನ್ನೊಂದು ನೆಕ್ಸ್ಟ್ ಸ್ಟೇಜಲ್ಲಿ ಇನ್ನೂ ಒಳ್ಳೇದು ಕೊಡ್ಬೋದು ನಮಗೆ, ಆ ಭರವಸೆ ಇದೆ.
ಕರೆಕ್ಟ್ ಕರೆಕ್ಟ್.
ನೋಡೋಣ, ಎಲ್ಲರ ಆಶೀರ್ವಾದ ಬೆಂಬಲ.
ಈಗ ಹಂಗಾರೆ ನೆಕ್ಸ್ಟ್ ಏನಾದ್ರು ಪ್ಲ್ಯಾನ್ ಮಾಡ್ತಿದ್ದೀರಾ?
ಖಂಡಿತ ಮಾಡೋಣ, ಸಿನಿಮಾ ಮಾಡಬೇಕು ಅಂತ ಇದ್ದೀವಿ.
ಹ್ಞೂ, ನಾವು ಕಾಯ್ತಾ ಇದ್ದೀವಿ.
ವುಮೆನ್ ಓರಿಯೆಂಟೆಡ್ ಸಿನಿಮಾನೇ. ಇಲ್ಲ, ವುಮೆನ್ ಓರಿಯೆಂಟೆಡೇ ಎಲ್ಲ ನಿಮ್ಮಂಥ ಹೆಣ್ಮಕ್ಳ ಸಪೋರ್ಟ್ ಎಲ್ಲ ನಮಗೆ ಬೇಕು.
ವಾವ್, ಖಂಡಿತ ಇರುತ್ತೆ, ಖಂಡಿತ ಇರುತ್ತೆ.
ಯಾಕಂದರೆ ಸಮಾಜದಲ್ಲಿ ಏನಾಗ್ತಿದೆ ಅನ್ನೋದು, ಹೆಣ್ಮಕ್ಳಿಗೆ ಏನಾಗ್ತಿದೆ, ಶೋಷಣೆಗಳಾಗಲಿ, ಸೊ ಇದ್ರದ್ದೆಲ್ಲ ವಿರುದ್ಧ ಧ್ವನಿ ಎತ್ತುತ್ತೀವಿ. ಬಟ್ ಧ್ವನಿ ಎತ್ತದನ್ನ ಒಂದು ಪ್ರಚಲಿತ ತರೋಕ್ಕಾಗಲ್ಲ.
ಹ್ಞೂ
ಸೊ ಸಿನಿಮಾ ಆದರೆ ಬೇಗ ಟಚಿಂಗು, ಆ ಟಚಿಂಗ್ ಆಗೋದೇ ಅಲ್ಲಿ ಜನಗಳಿಗೆ.
ಹ್ಞೂ, ಹೌದು
ಸೊ ಇದು ಒಂಥರ ಕನೆಕ್ಟ್ ಆಗೋ ಸಿನಿಮಾನ ನಾವು ಬೇಗ ತರಬೇಕು ಅಂತ.
ಹೌದು, ನೀವು ಮಾಡಿ, ಬೇಗ ಮಾಡಿ, ನಾವು ಕಾಯ್ತಾ ಇದ್ದೀವಿ.
ಹಾಂ, ನೋಡಿ ಎಷ್ಟು ಫೋಟೋಸ್ ಇದೆ ನಮ್ಮ ಅಪ್ಪನಿಗೆ ಇಷ್ಟ ಅಂತ.
ಆ್ಯಂಡ್ ಮತ್ತೆ ಅಲ್ವಾ, ಎಲ್ಲ ಇದೆ.
ಹಾಂ ಹೌದು, ಧ್ರುವ ಸರ್.
ಎಷ್ಟು ನನಗೆ ಪ್ರಿಯಾಂಕಾ ಮ್ಯಾಮ್ನ ನೋಡಿ ಫುಲ್ ಆಶ್ಚರ್ಯ ಆಗ್ತಾ ಇದೆ, ಎಷ್ಟು ಎಷ್ಟು ಕ್ಯೂಟ್ ಆಗಿದ್ದಾರೆ ಅವರು.
ಅಯ್ಯೋ, ನೀವು ಅವ್ರದ್ದು ಆಲ್ಬಮ್ ನೋಡಿ ತುಂಬಾ ಚೆನ್ನಾಗಿ ಕಾಣ್ತಾರೆ.
ಹಾಂ ಹಾಂ, ಅದು ಮಗು ಯಾರು ಅಲ್ಲಿ?
ಫೋಟೋಸ್ ನಾನು ನಿಮ್ಗೆ ತೋರಿಸ್ತೀನಿ. ಯಾರು? ನನ್ನ ಮಗ, ಅದನ್ನೇ ಹೇಳಿದ್ ನಾನು. ನನ್ನ ಮಗ ಇದ್ದಾನೆ ನೋಡಿ, ರಾಘಣ್ಣ.
ಓಕೆ ಓಕೆ ಓಕೆ, ನೋಡಿ ಅವ್ರಿಗೆ ಎಂಥ ಆರ್ಟಿಸ್ಟ್ ಪಕ್ಕದಲ್ಲಿ ಕೂರ್ಸ್ಕೊಂಬಿಟ್ಟವ್ರೆ.
ನೋಡಿ ಅವ್ರು ಕೂತಿರೋದು
ಹೌದು ಹೌದು ಹೌದು, ವೆರಿ ನೈಸ್.
ರಾಘಣ್ಣ, ಧ್ರುವ ಸರ್, ಸುಜನ್ ಸರ್.
ಹಾಂ, ರಾಘಣ್ಣ ಬಂದಿದ್ದಾರೆ. ಹಾಂ ಹಾಂ,
ಅಂದ್ರೆ ಇವಾಗ ರೆಗ್ಯುಲರ್.
ಮತ್ತೆ ಅವರೆಲ್ಲ ಒಂದು ಸ್ವಲ್ಪ ಅವ್ರಿಗೆ ಏನು ದೇವ್ರಿಗೆ ಸೇವೆ ಮಾಡಬೇಕು ಅನಿಸಿ ಒಂದಷ್ಟು ಸೇವೆ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ ನಾನು.
ಹಾ ಹೌದೌದು.
ಈಗ ದರ್ಶನ್ ಸರ್ ಕೂಡ ಇಲ್ಲಿಗೆ ಬರ್ತಾರೆ ಅಂತ ಕೇಳ್ಪಟ್ಟೆ.
ಅಲ್ಲ, ಇವಾಗ ಸದ್ಯಕ್ಕೆ ಬಂದಿಲ್ಲ, ಮುಂಚೆ ಬರ್ತಾ ಇದ್ರು.
ಹ್ಞೂ ಹ್ಞೂ, ಅಲ್ಲ ಅವ್ರು ಬಂದ ಕ್ರೌಡ್ ಹೆಂಗಿರ್ತಿತ್ತು, ಹೆಂಗೆ ಕತೆ ಅವ್ರದ್ದು ಮೇಂಟೈನ್ ಮಾಡೋದು ಹೆಂಗೆ?
ಅವರು ದೇವ್ರನ್ನೆಲ್ಲ ತುಂಬಾ ನಂಬ್ತಾರೆ. ಅಯ್ಯೋ ಕ್ರೌಡು, ಅವ್ರು ಹೇಳಿಲ್ವ ಮುಹೂರ್ತಗಳಿಗೆ ಬಂದಾಗ್ಲೇನೆ ಸಿಕ್ಕಾಪಟ್ಟೆ ಕ್ರೌಡ್ ಆಗ್ಬಿಡುತ್ತೆ.
ಹಾಂ ಹಾಂ
ಸೊ ಹಂಗಾಗಿ ಅವ್ರದ್ದು ಏನಾದ್ರು ಪರ್ಸನಲ್ ಪೂಜೆ ಇದ್ರೆ, ಏನಾರು ಅಂದ್ರೆ ದೇವಸ್ಥಾನಕ್ಕೆ ಬರೋದು ದರ್ಶನದ ಅನಿವಾರ್ಯತೆ ಇದ್ರೆ ನೈಟು ತುಂಬ ಜನ ಎಲ್ಲ ಖಾಲಿ ಆದ್ಮೇಲೆ ಆ ಥರ ಬರೋರು.
ಹಾಂ, ಹ್ಞೂ ಹ್ಞೂ,
ಇನ್ನು ತಡೆಗಿಡೆ ಅಂತ ಏನಾದ್ರು ಇದ್ರೆ ನಾವು ಮನೆಗೆ ಏನಾದ್ರು ವ್ಯವಸ್ಥೆ ಮಾಡ್ತೀವಿ, ಯಾಕಂದ್ರೆ ಬರೋಕ್ಕಾಗಲ್ವಲ್ಲ ಅವರು.
ಪಾಪ ಇಲ್ಲಿ ನಿಮಗೂ ಮೇಂಟೈನ್ ಮಾಡೋಕ್ಕಾಗಲ್ಲ, ಅವರಿಗೂ ಮೇಂಟೈನ್ ಮಾಡೋಕ್ಕಾಗಲ್ಲ, ಜನ ಜಂಗಳಿಗೆ.
ಹೌದು, ಕಷ್ಟ. ಆಮೇಲೆ ಇನ್ನೊಂದು ಜನಗಳು ಅದೇ ಅನ್ಕೊಂಡ್ಬಿಡ್ತಾರೆ, ಏ ನೋಡು ಸೆಲೆಬ್ರಿಟಿ ಬಂದರೆ ಮಾತ್ರ ಇವ್ರು ಬೆಲೆ ಕೊಡ್ತಾರೆ.
ಹೌದೌದು,
ಖಂಡಿತ ಅಲ್ಲ, ಸೆಲೆಬ್ರಿಟಿ ಬಂದರೆ ಏನಾಗ್ಬಿಡುತ್ತೆ ಅಂದರೆ ಕ್ರೌಡ್ ತುಂಬ್ಕೊಂಡ್ಬಿಟ್ರೆ ನಮ್ಗೆ ಅವಾಯ್ಡ್ ಮಾಡೋಕ್ಕಾಗಲ್ಲ.
ಹ್ಞೂ, ಕರೆಕ್ಟ್, ತುಂಬ ಕಷ್ಟ ಇರುತ್ತೆ.
ಈ ಮಾಮೂಲಿ ಜನ ಬರೋ ರಶ್ಗಳಲ್ಲಿ ಪಾಪ ರೆಗ್ಯುಲರ್ ಆಗಿ ಬರ್ತಾರೆ, ವಾರ ವಾರ ಬರ್ತಾರೆ. ಇಂಥ ಒಂದು ಕ್ರೌಡಲ್ಲಿ ನಾವು ಅವ್ರನ್ನ ಕರ್ಸ್ಕೊಂಡ್ಬಿಟ್ಟು ಈ ಕಡೆ ಇವರು ಪಾಪ ನೆಮ್ಮದಿಯಾಗಿ ದರ್ಶನ ಮಾಡೋಕ್ಕಾಗಲ್ಲ, ಅವರು ಒಂಥರ ಒದ್ದಾಡ್ಕೊಂಡು ಮಾಡ್ಬೇಕು.
ಹ್ಞೂ, ಹೌದು, ತುಂಬ ಕಷ್ಟ ಆಗುತ್ತೆ.
ಅದಕ್ಕೆ ಪಟ್ ಪಟ್ ಅಂತ ಮಾಡಿಸಿ ಕಳಿಸ್ಬಿಡೋಣ ಅನ್ನೋದಷ್ಟೇ ಉದ್ದೇಶ.
ಈ ಸಿನಿಮಾ ಮುಹೂರ್ತಗಳು ಶುರುವಾಯ್ತಲ್ಲ, ಅದು ನಿಜ ಹೇಳಬೇಕು ಅಂದರೆ ಟಗರುವಿಂದ ಅಂತೂ ಅದ್ಭುತ, ಎಲ್ಲ ಕಡೆನೂ ಹಿಂಗೆ ಗಾಳಿಲಿ ಬಿಟ್ಟಂಗಾಯ್ತು ಅದು, ಆಯಿತಾ?
ಹ್ಞೂ ಹೌದು.
ಅದು ಹೆಂಗೆ ಶುರುವಾಗಿದ್ದು, ಹೆಂಗೆ ಅದು?
ಇಲ್ಲ, ಮುಂಚಿಂದನೂ ನಮ್ಮ ದೇವಸ್ಥಾನದಲ್ಲಿ ಆದಷ್ಟು ಎಷ್ಟು ಆಗಿದೆ.
ಹ್ಞೂ
ಅಂಬರೀಷ ಶೂಟಿಂಗ್ ಕೂಡ ಇಲ್ಲೇ ಆಗಿರೋದು.
ಓಕೆ.
ಸೊ ಆಮೇಲೆ ಇವ್ರದ್ದು ಸಾಧು ಕೋಕಿಲ ಸರ್ ಡೈರೆಕ್ಟ್ ಮಾಡಿದ್ರಲ್ಲ ದರ್ಶನಾನಂದು, ಅದು ಕೂಡ ಎದುರುಗಡೆ ವೀರಭದ್ರ ಸ್ವಾಮಿದು ಇದು ಹಾಕಿದ್ದಾರೆ ನೋಡಿ.
ಇವರು ರಕ್ಷಿತಾ ಮತ್ತು ದರ್ಶನ್ ಮಾಡಿರೋದು ಸಿನಿಮಾ.
ಹಾಂ, ಹೌದೌದು, ಅದು ಹೆಸರು ನಾನು ಮರ್ತ್ಬಿಟ್ಟಿದ್ದೀನಿ.
ಹಾಂ, ಓಕೆ.
ಸೊ ಆ ಸಿನಿಮಾ ಕೂಡ ಇಲ್ಲೇ ಆಗಿದ್ದು. ಹಿಂಗೆಲ್ಲ ಇದೆ. ಹಿಂಗಿದ್ದಾಗ ಏನಾಗ್ತಿದೆ ಅಂದರೆ ಈ ಪ್ರಚಲಿತ ಬರ್ತಾ ಇಲ್ಲ, ಏನು ಮಾಡ್ತಿದೀವಿ, ಈ ಸಿನಿಮಾ ನಡೀತಿದೆ ಅಂತ.
ಹ್ಞೂ
ಬಟ್ ಈ ಟಗರುದು ಏನಾಯಿತು ಅಂದರೆ ಫುಲ್ಲು ದೊಡ್ಡ ಮಟ್ಟದಲ್ಲಿ ಮುಹೂರ್ತ ಆಯಿತು, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು.
ಹ್ಞೂ
ಸೊ ಅದು ದೊಡ್ಡವ್ರ ಮನೆ ಅಂದರೆ ಅಣ್ಣವ್ರ ಮನೆ ಅಂದರೆ ಹಾಗೆ ಅಲ್ಲ.
ದೊಡ್ಡ ಮನೆ, ಹೌದು
ಸೊ ಆಚೆಗೆ ಬಂದ್ಬಿಡ್ತು ಸಕ್ಕದಾಗಿ. ಅದಾದಮೇಲಂತೂ full non stop cinemas, non stop ಮುಹೂರ್ತಗಳು.
ಅಲ್ವಾ?
ಆಮೇಲೆ ಇನ್ನೊಂದು ಕಲಾವಿದ್ರನ್ನ ಸ್ವಲ್ಪ ಅಮ್ಮ ಹೆಚ್ಚಾಗಿ ಅನುಗ್ರಹ ಮಾಡ್ತಾರೆ.
ಹೌದು, ಅಟ್ಯಾಕ್ ಮಾಡ್ತಾರೆ.
ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ, ನಮ್ಮ ಮನೇಲೆಲ್ಲ ಕಲಾವಿದರೇ ಇರೋದು, ಅವ್ರಿಗೆ ಪ್ರೋತ್ಸಾಹ ಜಾಸ್ತಿ.
ಹೌದು ಹೌದು ಹೌದು
ಅದೇ ಥರ ಅಮ್ಮನೂ ಅವ್ರಿಗೆ ಅನುಗ್ರಹ ಜಾಸ್ತಿ, ಪ್ರೋತ್ಸಾಹ ಜಾಸ್ತಿ ಒಂದು ಮಟ್ಟದಲ್ಲಿ ಹೇಳ್ಬೇಕಂದ್ರೆ.
ಹೌದು.
ಅದು ಬಿಟ್ಟು ಮಾಮೂಲಿ ಬರೋರ್ಗಂತೂ ಯಾವತ್ತೂ ಅಮ್ಮ ಕೈ ಬಿಟ್ಟಿಲ್ಲ. ಯಾಕಂದರೆ ಟ್ಯೂಸ್ಡೇ, ಫ್ರೈಡೇ, ಸಂಡೇ 3 ದಿನ ಬರೋರು ಇದ್ದಾರೆ. ಈ ಟ್ಯೂಸ್ಡೇ ಬಂದರೆ ಬರೋ ಟ್ಯೂಸ್ಡೇ ಬರಲೇಬೇಕು ಅನ್ನೋರು ಇದ್ದಾರೆ.
ಹ್ಞೂ ಇದ್ದಾರೆ.
ಈ ವಾರ ಮಿಸ್ ಆಯ್ತಪ್ಪ ನಾನು ನೆಕ್ಸ್ಟ್ ಬರಲೇಬೇಕು ಅನ್ನೋರು ಇದ್ದಾರೆ. ಸೊ ಎಲ್ಲರಿಗೂ ಅಮ್ಮ ಹಾಂ ತವ್ರ ಮನೆ
ಹ್ಞೂ ಒಟ್ಟಾರೆ ಶ್ರೀಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೆ ಎಲ್ಲರಿಗೂ ಅಮ್ಮ ಬೇಕು, ಅಮ್ಮನ ಆಶೀರ್ವಾದ ಬೇಕು, ಯಾರೂ ಬಿಡಲ್ಲ.
ಬೇಕು. ತಾಯಿನ ಯಾರು ಬಿಡ್ತಾರಲ್ವಾ? ಬಿಡಲ್ಲ ಅಷ್ಟೇ. ಹಂಗೆ ಬನ್ನಿ.
ಈಗ ಈ ಪ್ರದಕ್ಷಿಣೆ ಹಾಕಿ ಬರ್ತೀವಿ, ನೀವು ನಮ್ಮ ಜೊತೆ ಪ್ರದಕ್ಷಿಣೆ ಹಾಕಿ.
ಹಾಂ.